ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಕರ್ನಾಟಕ ಬ್ಯಾಂಕಿನಲ್ಲಿರ್ತಕ್ಕಂಥ ಒಂದು ಉದ್ಯೋಗಗಳಾಗಿವೆ. ಇಲ್ಲಿ ಗ್ರಾಹಕ ಸೇವಾ ಸಹಯೋಗಿ ಅಂತ ಕರ್ನಾಟಕ ಬ್ಯಾಂಕಲ್ಲಿ ಹುದ್ದೆ ಅರ್ಜಿ ಕರೆದಿದ್ದಾರೆ. ಇಲ್ಲಿ ವಿವಿಧ ಹುದ್ದೆಗಳಿವೆ. ಸುಮಾರು 24,050ರಿಂದ 64,000 ಸ್ಯಾಲರಿ ಇರ್ತಕ್ಕಂಥ ಒಂದು ಬ್ಯಾಂಕ್ ಉದ್ಯೋಗ ಆಗಿದೆ. ಇದು ಅಖಿಲ ಭಾರತದಲ್ಲಿರ್ತಕ್ಕಂಥ ಹುದ್ದೆಗಳಾಗಿವೆ. ಅರ್ಜಿ ಸಲ್ಲಿಸುವ ಮೂಲ ಆನ್ಲೈನ್ ಮೂಲಕ ಆಗಿರ್ತದೆ. ಇದು ಕರ್ನಾಟಕದಲ್ಲಿರ್ತಕ್ಕಂಥ ಕರ್ನಾಟಕ ಬ್ಯಾಂಕದ ಒಂದು ಉದ್ಯೋಗ ಆಗಿದೆ. ಇದಕ್ಕೆ ಅರ್ಹತೆ ಏನಾಗಿರಬೇಕು, ಎಜುಕೇಷನು ಮತ್ತು ಶೈಕ್ಷಣಿಕ ಅರ್ಹತೆ, ಕ್ವಾಲಿಫಿಕೇಷನು, ಆಮೇಲೆ ವಿದ್ಯಾರ್ಹತೆ, ಅರ್ಜಿ ಶುಲ್ಕ, ವಯೋಮಿತಿ, ಅಪ್ಲಿಕೇಶನ್ ಹೇಗೆ ಹಾಕಬೇಕು, ಏನು ಮಾಹಿತಿ ಬಂದಿದೆ ಅಂತ ತಮಗೆ ಈ ವಿಡಿಯೋದಲ್ಲಿ ಎಲ್ಲ ಸಂಪೂರ್ಣ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತಗೊಂಡು ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಮನಸ್ಸಿನ ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ ಅವರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ನ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಹಾಗೂ CSC ಬಗ್ಗೆ, ಜಾಬ್ ಬಗ್ಗೆ ಸರ್ಕಾರದ ಮಾಹಿತಿಗಳು ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ನೇರ ವಿಷಯಕ್ಕೆ ಹೋಗುವಾಗ ನೋಡಿ ಫ್ರೆಂಡ್ಸ್, ಮಾಹಿತಿ ಇರ್ತಾ ಬಂದಿದೆ. ಈ ಸಂಸ್ಥೆ ಹೆಸರು ಬಂದು ಕರ್ನಾಟಕ ಬ್ಯಾಂಕ್ ನೇಮಕಾತಿಯಾಗಿದೆ. ಹುದ್ದೆಗಳು ವಿವರ ಬಂದು ಗ್ರಾಹಕ ಸೇವಾ ಸಹಯೋಗಿ ಹುದ್ದೆಗಳಾಗಿವೆ. ಒಟ್ಟು ಹುದ್ದೆಗಳಲ್ಲಿ ವಿವಿಧ ಹುದ್ದೆ ಅಂತ ಕೊಟ್ಟಿದ್ದಾರೆ. ಈ ಹುದ್ದೆಗಳಿಗೆ ಸ್ಯಾಲರಿ ಬಂದು 24,050ರಿಂದ 64,480 ರೂಪಾಯಿ ಪ್ರತಿದಿನ ಸ್ಯಾಲರಿ ಇರುತ್ತೆ. ಉದ್ಯೋಗ ಸ್ಥಳ ಭಾರತದಾದ್ಯಂತ ನೇಮಕಾತಿಯಾಗಿದೆ. ಅರ್ಜಿ ಸಲ್ಲಿಸುವ ಮೂಲ ಆನ್ಲೈನ್ ಮೂಲಕ ಇರುತ್ತದೆ. ಇನ್ನು ಈ ಹುದ್ದೆಗಳಿಗೆ ಶೈಕ್ಷಣಿಕ ಅರ್ಹತೆ ಯಾವುದೇ ಪದವಿಯನ್ನು ಪಾಸಾದರೂ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಆಮೇಲೆ ವಯೋಮಿತಿ ನೋಡಬೇಕಾದ್ರೆ ಈ ಹುದ್ದೆಗೆ 1-11-2024ರಂತೆ 26 ವರ್ಷಗಳಿಗಿದ್ದವರು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇಲ್ಲಿ ವಯೋಮಿತಿ ಸಡಿಲಿಕೆ ಕೂಡ ಕೊಟ್ಟಿರ್ತಾರೆ. SC ST ಅವರಿಗೆ 5 ಸಡಿಲಿಕೆ ಇರುತ್ತದೆ. ಆಮೇಲೆ ಶುಲ್ಕ ಬಂದ್ಬಿಟ್ಟು OBC general ಇತರೆಯವರಿಗೆ 700 ರೂಪಾಯಿ ಶುಲ್ಕ ಬರ್ತದೆ. SC ST ಅವರಿಗೆ 600 ರೂಪಾಯಿ ಇರ್ತದೆ. ಪಾವತಿ ಮಾಡೋದನ್ನು ಆನ್ಲೈನ್ ಮೂಲಕ ಇರುತ್ತದೆ. ಅರ್ಜಿಯನ್ನು ಆಯ್ಕೆ ಪ್ರಕ್ರಿಯೆ ಯಾವ ರೀತಿ ಇರ್ತದೆ ಇಲ್ಲಿ ಆನ್ಲೈನ್ ಪರೀಕ್ಷೆ ಇರ್ತವೆ, ಆಮೇಲೆ ಸಂದರ್ಶನ ಮೂಲಕ ಇರ್ತಕ್ಕಂಥ ಒಂದು ನೇಮಕಾತಿ ಆಗಿದೆ. ಇಲ್ಲಿ ಮಾಹಿತಿ ಕೂಡ ಕೊಟ್ಟಿದ್ದಾರೆ, ಏನು ಹೇಗೆ ಸಲ್ಲಿಸಬೇಕು, ಏನು ಮಾಹಿತಿ ಅಂತ. ಇನ್ನು ಡೇಟ್ ನೋಡಬೇಕಾದ್ರೆ ಆನ್ಲೈನಲ್ಲಿ ಅರ್ಜಿ ಸಲ್ಲಿಸುವ ಆರಂಭ ದಿನಾಂಕ 20-11-2024ರಿಂದ ಆರಂಭವಾಗಿದೆ. ಲಾಸ್ಟ್ ಡೇಟು 30 ನವೆಂಬರ್ 2024 ಆಗಿದೆ. ಇನ್ನು ಕೇವಲ ಒಂದು 3-4 ದಿವಸ ಮಾತ್ರ ಅಷ್ಟೇ ಅವಕಾಶವಿದೆ. ತಾವು ನೋಡ್ಕೊಂಡಷ್ಟು ಅರ್ಜಿನ ಆನ್ಲೈನ್ ಮೂಲಕ ಸಲ್ಲಿಸ್ಬೋದು. ಇಲ್ಲಿ ಅವರು ಇದು ಆಫೀಷಿಯಲ್ ವೆಬ್ಸೈಟ್ ಆಗಿದೆ. ಇದು ಕರ್ನಾಟಕ ಬ್ಯಾಂಕದ ಆಫೀಷಿಯಲ್ ವೆಬ್ಸೈಟ್ ಆಗಿದೆ. ಇಲ್ಲಿರ್ತಕ್ಕಂಥ ಒಂದು ಡಿಗ್ರಿ ಪಾಸ್ ಆದ ಯಾವುದೇ ಪದವಿಯನ್ನು ಪಾಸಾದ ಅಭ್ಯರ್ಥಿಗೆ ಅರ್ಜಿ ಸಲ್ಲಿಸುವುದು ಹುದ್ದೆಗಳಾಗಿವೆ. ಗ್ರಾಹಕ ಸೇವಾ ಸಹಯೋಗಿ ಹುದ್ದೆ ಅಂತ ಅರ್ಜಿ ಕರೆದಿದ್ದಾರೆ. ಇದು ಆಫೀಷಿಯಲ್ ವೆಬ್ಸೈಟ್ ಆಗಿದೆ. ಇದರ ಮಾಹಿತಿ ನೋಡ್ಕೊಂಡು ಅಪ್ಲೈ ಮಾಡ್ಬೋದು. ಇಲ್ಲಿ ಅವರು PDF ಕೂಡ ಕೊಟ್ಟಿದ್ದಾರೆ. ಈ PDF ಅಲ್ಲಿ ಎಲ್ಲ ಮಾಹಿತಿ ಕೊಟ್ಟಿದ್ದಾರೆ. ಕರ್ನಾಟಕ ಬ್ಯಾಂಕ್ ಲಿಮಿಟೆಡ್ ಅಂತ ಫ್ರೆಂಡ್ಸ್ ನೋಡಿ, ಕರ್ನಾಟಕ ಬ್ಯಾಂಕ್ ಅಂತ ಕೊಟ್ಟಿದ್ದಾರೆ. Leading retail advertisement private sector bank ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕಸ್ಟಮರ್ ಸರ್ವಿಸ್ ಅಸೋಸಿಯೇಟ್ ಹುದ್ದೆ ಹೆಸರು ಕೊಟ್ಟಿದ್ದಾರೆ. ಇಲ್ಲಿ who can apply ಅಂತಂದರೆ ಯಾರು ಅರ್ಜಿ ಸಲ್ಲಿಸಬಹುದು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಅರ್ಜಿನ ಯಾರು ಸಲ್ಲಿಸಬೇಕು ಅವರ ಅರ್ಹತೆ ಬಗ್ಗೆ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಕ್ವಾಲಿಫಿಕೇಶನ್ ಅಂತ ಕೊಟ್ಟಿದ್ದಾರೆ. Graduate in discipline from university institution board recognise board ಅಂತ ಗೌರ್ಮೆಂಟ್ ಆಫ್ ಇಂಡಿಯಾ ಕೊಟ್ಟಿದ್ದಾರೆ.
ಯಾವುದೇ ಪದವಿಯನ್ನು ಪಾಸಾದರೂ 1-11-2024ರಂತೆ ರಿಸಲ್ಟ್ ಪಾಸಾದವರು ಅರ್ಜಿ ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ಏಜ್ ಬಂದ್ಬಿಟ್ಟು 26 ವರ್ಷ ಕೊಟ್ಟಿದ್ದಾರೆ. ಅದು 1-11-2024ರಿಗೆ ಅವ್ರ ಏಜ್ 26 ಆಗಿರಬೇಕು, ಅವರು ಅಪ್ಲೈ ಮಾಡೋದು. ಆಮೇಲೆ candidate have been born not earlier 2-11-98ರಿಂದ ನಡೆದಿಲ್ಲ ಕೊಟ್ಟಿದ್ದಾರೆ. ಆಮೇಲೆ ಏಜ್ ಲಿಮಿಟು ಎಕ್ಸ್ಟೆಂಡೆಡ್ 5 ವರ್ಷ ತನಕ ಕೊಟ್ಟಿದ್ದಾರೆ. ಅವರು ವಯೋಮಿತಿ ಸಲ್ಲಿಕೆ ಕೊಟ್ಟಿರ್ತಾರೆ. ನ್ಯಾಷನಾಲಿಟಿ ಇಂಡಿಯನ್ ಆಗಿರ್ತದೆ. ಕೆಟಗರಿ ವೈಸ್ ಆಗಲಲ್ಲಿ ಫೀಸ್ ಕೊಟ್ಟಿರ್ತಾರೆ. ಪೇ ಮತ್ತು ಆಟೋಮೆಟಿಕ್ ಕೊಟ್ಟಿದ್ದಾರೆ. ಪೇಮೆಂಟ್ ಯಾವ ರೀತಿ ಅದನ್ನು ಕೂಡ ಕೊಟ್ಟಿದ್ದಾರೆ. 24,050ರಿಂದ ಸುಮಾರು 1 ಲಕ್ಷದಿಂದ ಹೆಚ್ಚಿಗೆ ಸ್ಯಾಲರಿ ತೊಗೋಬೋದು. ಇಲ್ಲಿ 30,000 ರೀತಿ ಅದು ಪೇಮೆಂಟ್ ಹೆಚ್ಚು ಕಡಿಮೆ ಕೊಟ್ಟಿರ್ತಾರೆ. ಸೆಲೆಕ್ಷನ್ ಬಂದ್ಬಿಟ್ಟು ಇಲ್ಲಿ ಬೆಂಗಳೂರು, ಚೆನ್ನೈ, ಮುಂಬೈ, ನ್ಯೂ ದೆಹಲಿ, ಹೈದರಾಬಾದ್, ಕೋಲ್ಕತ್ತಾ, ಪುಣೆ, ಮಂಗಳೂರು, ಹುಬ್ಬಳ್ಳಿ, ಧಾರವಾಡ, ಮೈಸೂರು, ಶಿವಮೊಗ್ಗ, ಕಲಬುರಗಿ. ಅಂದರೆ ಆಲ್ಮೋಸ್ಟ್ ಆಲ್ 80% ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ಹೆಚ್ಚು ಹುದ್ದೆಗಳಿವೆ. ಬೇರೆ ಕಡೆ ನ್ಯೂ ದೆಹಲಿ, ಮುಂಬೈ, ಕೋಲ್ಕತ್ತಾ, ಚೆನ್ನೈ ಬಿಟ್ಟರೆ ಎಲ್ಲ ಹೈದರಾಬಾದ್, ನಮ್ಮ ಉಳಿದೆಲ್ಲ ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ಜಿಲ್ಲೆ ಆಗಿವೆ. ಅಪಾಯಿಂಟ್ಮೆಂಟ್ ಅಂತ ಜಾಬ್ ಲೊಕೇಶನ್ ಕೊಟ್ಟಿದ್ದಾರೆ. ಎಲ್ಲೆಲ್ಲಿ ವರ್ಕ್ ಮಾಡ್ಬೇಕಂತ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಇಂಪಾರ್ಟೆಂಟ್ ಡೇಟ್ ಕೊಟ್ಟಿದ್ದಾರೆ. 20-11-2024ರಿಂದ ಇದು ನೋಟಿಫಿಕೇಶನ್ ಔಟ್ ಆಗಿದೆ. ಆನ್ಲೈನ್ ರಿಜಿಸ್ಟ್ರೇಷನ್ ಡೇಟ್ ಕೊಟ್ಟಿದ್ದಾರೆ. ಅಂದರೆ ಲಾಸ್ಟ್ ಡೇಟ್ ಬಂದ್ಬಿಟ್ಟು ಕ್ಲೋಸಿಂಗ್ ಡೇಟು 30-11-2024 ಆಗಿದೆ. ಎಕ್ಸಾಮ್ ಡೇಟು 15-12-2024 ಎಕ್ಸಾಮ್ ಕರೆತ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಆನ್ಲೈನ್ ಎಕ್ಸಾಮಿನೇಷನ್ ಅಂದರೆ ಎಕ್ಸಾಮ್ ಯಾವ ರೀತಿ ಇರುತ್ತೆ, ಯಾವ ಎಕ್ಸಾಮ್ ಇದೆ ಅಂತ ಕೊಟ್ಟಿದ್ದಾರೆ. ಮೊದಲನೇದಾಗಿ ರೀಸನಿಂಗ್ ಎಕ್ಸಾಮ್ ಇರುತ್ತೆ. 40 ಕ್ವಶನ್ಸು, 40 ಮಾರ್ಕ್ಸು, 30 ನಿಮಿಷ ಟೈಮ್ ಇರ್ತದೆ. ಆಮೇಲೆ ಇಂಗ್ಲೀಷ್ ಲ್ಯಾಂಗ್ವೇಜ್ ಬಂದ್ಬಿಟ್ಟು 40 ಕ್ವಶನ್ಸು, 40 ಮಾರ್ಕ್ಸು, 30 ನಿಮಿಷ ಟೈಮ್ ಇರ್ತದೆ. ಜನರಲ್ ಅವೇರ್ನೆಸ್ಸು 40 ಕ್ವಶನ್ಸು, 40 ಮಾರ್ಕ್ಸು, 25 ನಿಮಿಷ ಟೈಮ್ ಇರ್ತದೆ. ನ್ಯೂಮೆರಿಕಲ್ ಅಬಿಲಿಟಿ 40 ಕ್ವಶನ್ಸು, 40 ಮಾರ್ಕ್ಸು, 30 ನಿಮಿಷ ಟೈಮ್ ಇರ್ತದೆ. ಟೋಟಲಾಗಿ 200 ನಂಬರ್ ಆಫ್ ಕ್ವಶನ್ಸು 200 ಮಾರ್ಕ್ಸ್ ಇರ್ತವೆ. 135 ನಿಮಿಷ ಟೈಮ್ ಇರ್ತದೆ. ಆಟೋ ಎಕ್ಸಾಮ್ ಕ್ಲಿಯರ್ ಮಾಡ್ಕೊಂಡು ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ ಡಿಟೇಲ್ ಗೈಡ್ಲೈನ್ಸ್ ಕೊಟ್ಟಿದ್ದಾರೆ. ಅಪ್ಲಿಕೇಶನ್ ಹೇಗೆ ಹಾಕಬೇಕು, ಪೇಮೆಂಟ್ ಯಾವ ರೀತಿ ಇರುತ್ತೆ, ಡಾಕ್ಯುಮೆಂಟ್ಸ್ ಏನು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡ್ಬೇಕಂತ ಕೊಟ್ಟಿದ್ದಾರೆ. ಅದೆಲ್ಲ ನೋಡ್ಕೊಳ್ಳಿ. ಫೋಟೋ, ಸಿಗ್ನೇಚರು, ನಿಮ್ಮ ಕ್ಯಾಶ್ ಇನ್ಕಮು ಎಲ್ಲ ಬೇಕಾಗುತ್ತೆ. Aadhaar card, email ID, phone number ಬೇಕಾಗುತ್ತೆ. ತಮ್ಮ ಕೊಡಬೇಕಾಗುತ್ತೆ. ಇದೆಲ್ಲ ನೋಡ್ಕೊಂಡು ಅರ್ಜಿ ಸಲ್ಲಿಸೋನು. ಅಪ್ಲಿಕೇಶನ್ ಹೇಗೆ ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ ಇಲ್ಲಿ. ಅಪ್ಲಿಕೇಶನ್ ರಿಜಿಸ್ಟ್ರೇಷನ್ ಮೊದಲನೇದಾಗಿ ವಿಸಿಟ್ ಬ್ಯಾಂಕ್ ವೆಬ್ಸೈಟ್ ಕೊಟ್ಟಿದ್ದಾರೆ. ಇಲ್ಲಿ ಕೊಟ್ಟಿರ್ತಕ್ಕಂಥ ವೆಬ್ಸೈಟ್ಗೆ ವಿಸಿಟ್ ಮಾಡಬೇಕಾಗತ್ತೆ. ಅಪ್ಲೈ ಆನ್ಲೈನ್ ಕೊಟ್ಟಿದ್ದಾರೆ. ಆಮೇಲೆ ಅಪ್ಲೈ ಬಟನ್ ಕ್ಲಿಕ್ ಮಾಡಿದಾಗ ರಿಜಿಸ್ಟ್ರೇಷನ್ ಪೇಜ್ ಓಪನ್ ಆಗುತ್ತೆ. ಅಲ್ಲಿಂದ ರಿಜಿಸ್ಟರ್ ಮಾಡ್ಕೊಂಡು ಅರ್ಜಿ ಸಲ್ಲಿಸ್ಬೋದು. ಆಮೇಲೆ ರಿಜಿಸ್ಟರ್ ಮಾಡಿದ ನಂತರ personal details, upload document, preview details, payment application, final submit, ಈ ರೀತಿ ಸ್ಟೆಪ್ ಇರ್ತೈತೆ. ಕರೆಕ್ಟಾಗಿ ನೋಡ್ಕೊಂಡು ಫಿಲಪ್ ಮಾಡ್ಬೇಕಂತ ಕೊಟ್ಟಿದ್ದಾರೆ. ಇನ್ನು ಬೈ ಪೇಮೆಂಟ್ ಯಾವ ರೀತಿ ಮಾಡ್ಬೇಕಾದ್ರೆ ಅದನ್ನು ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಪೇಮೆಂಟ್ ಆಪ್ಷನ್ ಕೊಟ್ಟಿದ್ದಾರೆ. ಪೇಮೆಂಟ್ ಮೆಥಡು ನೀವು debit card, credit card, UPI, mobile wallet ಮೂಲಕ ಪೇಮೆಂಟ್ ಮಾಡಬೇಕಾದ್ರೆ ಆನ್ಲೈನ್ ಮೂಲಕ. ಕೆಲವೊಂದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಕೊಟ್ಟಿದ್ದಾರೆ. ಇನ್ಸ್ಟ್ರಕ್ಷನ್ ಕೂಡ ಕೊಟ್ಟಿದ್ದಾರೆ. ರಿಸಿಪ್ಟ್ ಜನರೇಷನ್ ಯಾವ ರೀತಿ ಮಾಡ್ಬೋದು ಅದನ್ನು ಕೊಟ್ಟಿದ್ದಾರೆ. ಪ್ರಿಂಟ್ ಅಪ್ಲಿಕೇಶನ್ ಹೇಗೆ ಕೊಟ್ಟಿದ್ದಾರೆ. ಕ್ರೆಡಿಟ್ ಕಾರ್ಡ್ ಪೇಮೆಂಟು, ಆಮೇಲೆ security payment, print out application, finals, ಇಲ್ಲಿ ಹಲವಾರು ಸ್ಟೆಪ್ ಕೊಟ್ಟಿದ್ದಾರೆ. ಇದನ್ನೆಲ್ಲವನ್ನು ಸರಿಯಾಗಿ ತಾವು ಅಪ್ಲೈ ಮಾಡೋಕ್ಕಿಂತ ಮುಂಚೆ ಈ PDF ಒಂದು ಸಾರಿ ಸರಿಯಾಗಿ ಓದ್ಕೊಳ್ಳಿ, ಓದ್ಕೊಂಡು ಅಪ್ಲೈ ಮಾಡಿ. ಇನ್ನು ಅಪ್ಲಿಕೇಶನ್ ಹಾಕಬೇಕಾದ್ರೆ ಡಾಕ್ಯುಮೆಂಟ್ ಏನು ಸ್ಕ್ಯಾನ್ ಆಗಬೇಕು ಅದು ಕೂಡ ಕೊಟ್ಟಿದ್ದಾರೆ. ಫೋಟೋಗ್ರಫಿ ಕೊಟ್ಟಿದ್ದಾರೆ. 4.5 centimetre to 3.5 centimetre ಅಂತ ಕೊಟ್ಟಿದ್ದಾರೆ. ರೀಸೆಂಟ್ ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕು. ಆಮೇಲೆ ensure the picture colour taken the against recent photo ಇರಬೇಕು. ಬ್ಯಾಕ್ಗ್ರೌಂಡು ಪ್ರಾಪರ್ಲಿ ವೈಟ್ ಕಲರ್ ಇರಬೇಕಂತ ಕೊಟ್ಟಿದ್ದಾರೆ. ಲುಕ್ ಸ್ಟ್ರೇಟ್ ಅಂತ ಕ್ಯಾಮ್ರಾ, ನೇರವಾಗಿ ಕ್ಯಾಮ್ರಾ ನೋಡ್ಬೇಕಂತ ಕೊಟ್ಟಿದ್ದಾರೆ. ಅಂದರೆ ಸ್ಟ್ರೇಟ್ ಫೋಟೋ ಅವರು ಏನು ಕೊಟ್ಟಿದ್ದಾರಲ್ಲ ಯಾವ ರೀತಿ ಅದೇ ರೀತಿ ಇರಬೇಕಂತ ಕೊಟ್ಟಿದ್ದಾರೆ.
ಕೆಲವೊಂದು ಲೈವ್ ಫೋಟೋನ ತಗೋತೆ, ಕೆಲವು ಫೋಟೋ ಸ್ಕ್ಯಾನ್ ಮಾಡಿ ಹಾಕಬೇಕಾಗುತ್ತೆ. ಆಮೇಲೆ ಡೈಮೆನ್ಷನ್ಸ್ ಕೊಟ್ಟಿದ್ದಾರೆ, 200ರಿಂದ 300 ಪಿಕ್ಸೆಲ್ಸ್ ಇರಬೇಕು. ಫೈಲ್ ಸೈಜು 50ರಿಂದ 500 KB ಒಳಗೆ ಇರಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ಐಡೆಂಟಿಫಿಕೇಷನ್ ವೆರಿಫಿಕೇಷನ್ ಕೊಟ್ಟಿದ್ದಾರೆ. ಅಂದರೆ PAN card, passport, permanent driving licence, voter ID, bank passbook, Aadhaar card ಯಾವ್ದಾದ್ರು ಒಂದು ಹಚ್ಬೋದು. ಹೀಗೆ ಇಲ್ಲಿ ಪ್ರತಿಯೊಂದು ಕ್ಲಿಯರ್ ಮಾಹಿತಿ ಕೊಟ್ಟಿದ್ದಾರೆ, ನೋಡ್ಕೊಂಡು ಅದು ಹೇಗೆ. ಇವಾಗ ಜಸ್ಟ್ ಬೇಸಿಕಾಗಿ ಇವಾಗ ನಿಮ್ಗೆ ಹೇಗೆ ರಿಜಿಸ್ಟರ್ ಮಾಡಬೇಕಂತ ತೋರಿಸ್ತೀನಿ. ಇಲ್ಲಿ application for the post of customer service associate ಅಂತ ಕೊಟ್ಟಿದ್ದಾರೆ. ಇಲ್ಲಿ ಡೇಟ್ ಕೊಟ್ಟಿದ್ದಾರೆ 20 ನವೆಂಬರ್ 2024ರಿಂದ 30 ನವೆಂಬರ್ 2024 ಆಗಿದೆ. ರಾತ್ರಿ 12 ಗಂಟೆ ಕ್ಲೋಸ್ ಆಗುತ್ತೆ, ಓಕೆನಾ? ಅಷ್ಟು ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಇಲ್ಲಿ ಫಾರ್ ಅಪ್ಲಿಕೇಶನ್ ಅಂತ ಕೊಟ್ಟಿದ್ದಾರೆ. ಕ್ಯಾಂಡಿಡೇಟ್ ಇಲ್ಲಿ ರಿಜಿಸ್ಟರು ಮತ್ತು ಲಾಗಿನ್ ಎರಡು ಆಪ್ಷನ್ ಕೊಟ್ಟಿದ್ದಾರೆ. ನೀವು ಫಸ್ಟ್ ಟೈಮ್ ಅಪ್ಲಿಕೇಶನ್ ಹಾಕ್ತಾಯಿದ್ರೆ ಇಲ್ಲಿ ರಿಜಿಸ್ಟರ್ ಮಾಡ್ಕೋಬೇಕಾಗುತ್ತೆ. ಅಲ್ಲಿ ನೀವು ಕರ್ನಾಟಕ ಬ್ಯಾಂಕಲ್ಲಿ ಯಾರಾದರೂ ಅಪ್ಲಿಕೇಶನ್ ಮೊದಲು ಹಾಕಿದರೆ ನೇರವಾಗಿ ಲಾಗಿನ್ ಮಾಡ್ಕೊಂಡು ಅರ್ಜಿ ಸಲ್ಲಿಸ್ಬೋದು. ಇವಾಗ ರಿಜಿಸ್ಟರ್ ಇಲ್ಲಿ ನೋಡಿ, ಕ್ಲಿಕ್ ಮಾಡಿದಾಗ ರಿಜಿಸ್ಟ್ರೇಷನ್ ಫಾರ್ಮ್ ಓಪನ್ ಆಗುತ್ತೆ. ರಿಜಿಸ್ಟ್ರೇಷನ್ ಫಾರ್ಮ್ ಓಪನ್ ಆದಾಗ ಅಲ್ಲಿ ಅವರು ಕೊಟ್ಟಿರ್ತಕ್ಕಂಥ ಮಾಹಿತಿಯನ್ನು ಕರೆಕ್ಟಾಗಿ ಫಿಲ್ಅಪ್ ಮಾಡಬೇಕಾಗುತ್ತೆ. ಯಾವುದೂ ಮಿಸ್ಟೇಕ್ ಮಾಡೋಕೆ ಹೋಗಬೇಡಿ. ಅಂದರೆ ಒಮ್ಮೆ ರಿಜಿಸ್ಟರ್ ಆದರೆ ಮತ್ತೊಮ್ಮೆ ತಿದ್ದುಪಡಿ ಮಾಡೋಕೆ ಬರೋದಿಲ್ಲ. ಇಲ್ಲಿ ಮೊದಲನೇದಾಗಿ ಬೇಸಿಕ್ ರಿಜಿಸ್ಟರ್ ಕೊಟ್ಟಿದ್ದಾರೆ. ಆಮೇಲೆ personal details, photography, document upload, preview, payment ಈ ರೀತಿ ಕೊಟ್ಟಿದ್ದಾರೆ. ರಿಜಿಸ್ಟ್ರೇಷನ್ ಮತ್ತು ಅಪ್ಲಿಕೇಶನ್ ಎರಡು ಒಂದೇ ಒಂದೇ ಟೈಮ್ ಆಗುತ್ತೆ ಇದು. ಇಲ್ಲಿ post apply customer service associate ಕೊಟ್ಟಿದ್ದಾರೆ. ಕ್ವಾಲಿಫಿಕೇಷನ್ ನೋಡಿ, ಇಲ್ಲಿ ಡಿಗ್ರಿ ಯಾವ್ದು ಬೇಕಾದ್ರೂ ಆದರೂ ಅಪ್ಲೈ ಮಾಡ್ಬೋದು. Arts, science, commerce, business, BBA, BBM, BCA, others. ಡಿಗ್ರಿಲಿ ಯಾವುದೇ ಪದವಿ ಪಾಸ್ ಅವರು ಅಪ್ಲೈ ಮಾಡೋದು ಕೊಟ್ಟಿದ್ದಾರೆ. ಇನ್ನು ಪೋಸ್ಟ್ ಗ್ರಾಜುಯೇಷನ್ದಲ್ಲಿ ಹಲವಾರು ಕೊಟ್ಟಿದ್ದಾರೆ. ಯಾವುದೇ ಆಗಿದೆ ಅದನ್ನು ತಾವು ಚೂಸ್ ಮಾಡ್ಕೋಬೋದು. ಇಲ್ಲಿ ಪೋಸ್ಟ್ ಗ್ರಾಜುಯೇಷನ್ ಅಂದರೆ ಯಾವುದಿದೆ ಅದನ್ನು ತಾವು ಚೂಸ್ ಮಾಡ್ಕೋಬೋದು. ಆಮೇಲೆ ಕ್ವಾಲಿಫಿಕೇಷನ್ ಡೀಟೇಲ್ಸು ಯಾವುದಾಗಿದೆ, CA, CS ಆಗಿದೆ ಅದನ್ನ ಹಾಕ್ಬೋದು. ಆಮೇಲೆ first name, middle name, last name, date of birth, age, gender, male ಇದ್ದರೆ ಮೇಲು, ಫಿಮೇಲ್ ಇದ್ದರೆ ಫಿಮೇಲು. ಆಮೇಲೆ ನ್ಯಾಷನಾಲಿಟಿ ಇಂಡಿಯನ್ ಹಾಕಬೇಕಾಗತ್ತೆ. ಆಮೇಲೆ ಸೆಲೆಕ್ಟ್ ವ್ಯಾಲಿಡ್ ID, ನೀವು ಆಧಾರ್ ಕಾರ್ಡ್ ಕೊಡಬೇಕಾಗತ್ತೆ. ಆಧಾರ್ ನಂಬರು, ಕೆಟಗರಿ ಜನರಲ್ಲು, OBC ಯಾವುದಿದೆ ಅದನ್ನು ಚೆಕ್ ಮಾಡ್ಕೊಳ್ಳಿ. ಅಂದರೆ ನಿಮ್ಮ ಕಾಸ್ಟ್ ವೈಸ್ ಎಷ್ಟು ಪೋಸ್ಟ್ ಖಾಲಿ ನೋಡ್ಕೊಂಡು ನೀವು ಚೂಸ್ ಮಾಡ್ಕೋಬೇಕಾಗತ್ತೆ. ಫಿಸಿಕಲಿ ಹ್ಯಾಂಡಿಕ್ಯಾಪ್ SC ಹಾಕಿ, ಅಂತ ಹಾಕಿ. ಆಮೇಲೆ ಇಲ್ಲಿ ಕೆಳಗಡೆ ಇಮೇಲ್ ಅಡ್ರೆಸ್ಸು ಮತ್ತು ಮೊಬೈಲ್ ನಂಬರ್ ಕೊಟ್ಟಿದ್ದಾರೆ. ಇಮೇಲ್ ಹಾಕಿ ಅದಕ್ಕೊಂದು OTP ಹೋಗುತ್ತೆ, ಮೊಬೈಲ್ ನಂಬರ್ಗೊಂದು OTP ಹೋಗುತ್ತೆ. ಆಮೇಲೆ ಮತ್ತೊಮ್ಮೆ ಇಲ್ಲಿ ಇಮೇಲ್ OTP ಕೆಳಗಡೆ ಹಾಕಬೇಕಾಗುತ್ತೆ, ಎರಡು ಹಾಕಿ. ಇಲ್ಲಿ ಅಲ್ಟರ್ನೇಟ್ ಇಮೇಲ್ ಮತ್ತು ಅಲ್ಟರ್ನೇಟ್ ಫೋನ್ ನಂಬರ್ ಹಾಕಬೇಕಾಗತ್ತೆ. ನೀವು ಯಾವುದೇ ಅದನ್ನು ಹಾಕೊಂಡು ಇಲ್ಲಿ ಫಾದರು ಮದರ್ ಕೊಟ್ಟಿದ್ದಾರೆ. ನಿಮ್ಮ ಫ್ಯಾಮಿಲಿ ಯಾರು ಒಬ್ಬರದು ಅಥವಾ ಸೆಲ್ಫ್ ನಿಮ್ಮದು ಹಾಕೋಬೋದು. ಹಾಕಿ ರಿಜಿಸ್ಟರ್ ಮಾಡಿದಾಗ ರಿಜಿಸ್ಟ್ರೇಷನ್ ಕ್ಲಿಯರ್ ಆಗುತ್ತೆ. ಆಮೇಲೆ ನೆಕ್ಸ್ಟ್ ಅಪ್ಲಿಕೇಶನ್ ಪ್ರೊಸೆಸ್ ಈ ನೆಕ್ಸ್ಟ್ ಇದೆಲ್ಲ ಇಲ್ಲಿಂದ ಪ್ರೊಸೆಸ್ ಮುಂದೋಗುತ್ತೆ. ತಾವು ಅಲ್ಲಿಂದ ಹಾಕಿ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಫ್ರೆಂಡ್ಸ್, ಒಂದು ರಿಕ್ವೆಸ್ಟ್ ಏನಪ್ಪ ಅಂದರೆ, ಸ್ವಲ್ಪ ಆರಾಮಿಲ್ಲ ಕಾರಣ ವಾಯ್ಸ್ ಸರಿಯಾಗಿ ಬರ್ತಾ ಇಲ್ಲ. ಇನ್ನೊಂದು ಸಾರಿ PDFನ್ನು ಸರಿಯಾಗಿ ಓದ್ಕೊಂಡು ಆಮೇಲೆ ಅರ್ಜಿ ಸಲ್ಲಿಸಿ. ಇನ್ನು ಕೇವಲ ಒಂದು 4-5 ದಿವಸ ಮಾತ್ರ ಅವಕಾಶವಿದೆ, ಹೆಚ್ಚಿಗೆ ಅವಕಾಶ ಇಲ್ಲ. ಇನ್ನೊಂದು ಸಾರಿ PDFನ್ನು ಸರಿಯಾಗಿ ಓದ್ಕೊಂಡು ಆಮೇಲೆ ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ಒಂದು ಕರ್ನಾಟಕ ಬ್ಯಾಂಕದ ಒಂದು ಸಣ್ಣ ಉದ್ಯೋಗ ಮಾಹಿತಿ ಆಗಿತ್ತು. ತಮಗೆ ಈ ಮಾಹಿತಿ ಶೇರ್ ಮಾಡಿದ್ದೀನಿ, ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಹಾಗೆ ನಮ್ಗೆ ಸಪೋರ್ಟ್ ಮಾಡಿ. ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.